ಬೀದರ್ ಬೀದರ್ನಿಂದ ಯಾರು ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರೆ, ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ? ಯಾರಾದ್ರೂ ಬಹಳ ಸರ್ಪ್ರೈಸ್ ಆಗಿ ಕ್ಯಾಂಡಿಡೇಟ್ಸ್ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆಯಾ? ಬೀದರಲ್ಲಿ ಯಾರಿಗೆ ಮುಖಂಡರು ಮಣೆ ಹಾಕಿದ್ದಾರೆ? ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಕಾಂಗ್ರೆಸ್ನಿಂದ ಸಾಗರ್ ಖಂಡ್ರೆ ಈ ಬಾರಿ ಅಖಾಡಕ್ಕಿಳಿತಾ ಇದ್ದಾರೆ. ಅದರ ಜೊತೆಗೆ ಬಿಜೆಪಿಯಿಂದ ಭಗವಂತ ಖೂಬಾ ಅವರು. ಅಲ್ಲಿ ಬೀದರ್ನಲ್ಲಿ ಸಾಗರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ. ಬೀದರ್ ಲೋಕಸಭಾ ಕ್ಷೇತ್ರದಿಂದ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಅವರನ್ನ ಅಖಾಡಕ್ಕಿಳಿಸುವಂತ ಪ್ಲಾನ್ ಇದೆ. ಬಹುತೇಕ ಸಾಗರ್ ಖಂಡ್ರೆ ಅವರಿಗೇನೆ ಟಿಕೆಟ್. ಈಗಾಗಲೇ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. ತಂದೆ ಈಶ್ವರ್ ಖಂಡ್ರೆ ಅವರು ಹಾಲಿ ಸಚಿವರು, ಬೀದರ್ನಲ್ಲಿ ರಾಜಕೀಯ ಪ್ರಭಾವವನ್ನ ಹೊಂದಿದ್ದಾರೆ. ತಂದೆಯ ಎಲ್ಲವೂ ಕೂಡ ಏನಿದೆ ಆ ಪ್ರಭಾವ ಇಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ಬಿಜೆಪಿಯಿಂದ ಭಗವಂತ್ ಖೂಬಾ, ಭಗವಂತ್ ಖೂಬಾ ಅವರ ಬಗ್ಗೆ ನೋಡೋದಾದ್ರೆ ಹಾಲಿ ಸಂಸದರು ಹಾಗೆ ಕೇಂದ್ರ ಸಚಿವರು, ಲಿಂಗಾಯತ ಪ್ರಭಾವ ಇರುವಂತಹ ನಾಯಕರು ಭಗವಂತ್ ಖೂಬಾ ಅವರು. ಆ ಯಾಕಂದ್ರೆ ಕಣಕ್ ಮತ್ತೊಮ್ಮೆ ಕಣಕ್ಕಿಳಿಯುವಂತ ಉತ್ಸಾಹದಲ್ಲಿದ್ದಾರೆ. ಹಾಗಾಗಿ ಈ ಬಾರಿ ಜನ ಅವರಿಗೆ ಆಶೀರ್ವಾದ ಮಾಡ್ತಾರಾ, ಜನ ಅವರಿಗೆ ಮಣೆ ಹಾಕ್ತಾರಾ ಅನ್ನೋದು ಚುನಾವಣೆಯ ನಂತರವಷ್ಟೇ ಗೊತ್ತಾಗ್ಬೇಕಾಗಿದೆ. ನೋಡಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪಕ್ಕಾ ಲಿಸ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.